ಎಲ್ಲರಿಗೂ ಭದ್ರಾವತಿಯ NS Subramanya ಮಾಡುವ ನಮಸ್ಕಾರಗಳು. ಬೆನಕಪ್ಪಾಚಾರ್ ಭದ್ರಾವತಿ ಇವರು ಶ್ರೀ ಗಣೇಶ ಹಾಗೂ ರಾಘವೇಂದ್ರರ ಕುರಿತಾದ ಕಲಾಕೃತಿಯನ್ನು ನಿರ್ಮಿಸಿದ್ದಾರೆ. ಅವರು ಗಣೇಶ ವಿಗ್ರಹವನ್ನು ಹಾಗೂ ಅದರ ಜೊತೆಗೆ ಒಂದು ಸಾಂದರ್ಭಿಕವಾಗಿ ಒಂದು ಕಲಾಕೃತಿಯನ್ನು ಪ್ರದರ್ಶಿಸುವುದು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅದನ್ನು ಮುಂದುವರೆಸಿಕೊಂಡು ಹೋಗಿದ್ದಾರೆ.
ದಿವಾನ್ಜಿ, ಏನ್ ಸಮಾಚಾರ? ದೇವದೂತರೊಬ್ಬರು ಸ್ವರ್ಗಲೋಕದಿಂದ ಬಂದಿದ್ದಾರೆ. ಯಾರು? ಗುರು ಶ್ರೀ ರಾಘವೇಂದ್ರ ಸ್ವಾಮಿಗಳು. ಅಚ್ಚಾ ಅಚ್ಚಾ, ನಮ್ಮ ಭೇಟಿಗೆ ಏರ್ಪಾಡು ಮಾಡಿ.
ಅವರು ಅಸಾದುಲ್ಲಾ ಖಾನ್ ಅವರು ರಾಘವೇಂದ್ರ ಸ್ವಾಮಿಗಳನ್ನು ಭೇಟಿ ಮಾಡಿ ರಾಘವೇಂದ್ರ ಸ್ವಾಮಿಗಳ ಮಹಿಮೆಯನ್ನು ತಿಳಿಯುವಂತಹ ಒಂದು
ನಾಳೆ ನಿಮ್ಮ ಗುರುಗಳ ಶಕ್ತಿ ಪರೀಕ್ಷೆ ನಾವು ಮಾಡುತ್ತೇವೆ. ತೆರೆದ ಕಣ್ಣಿದ್ದು ಕುರುಡರಾಗಿರುವ ಈ ನಮ್ಮ ದಣೆಯ ಅಂಧತ್ವವನ್ನು ನೀಗಿ ಕಾಪಾಡಿ.
ಕಥೆಯನ್ನು ನಮ್ಮೆದುರು ಪ್ರದರ್ಶನವನ್ನು ಮಾಡಿದ್ದಾರೆ.
ಸ್ವಾಮೀಜಿ ಮಹಾರಾಜ್, ನವಾಬ್ ಅಸದುಲ್ಲಾ ಖಾನ್ ಸಲಾಂಗಳನ್ನು ಸ್ವೀಕರಿಸಬೇಕು.
ಅದ್ಭುತವಾಗಿ ಇದರಲ್ಲಿ ಒಂದು ಅಂಗಚಲನೆಯನ್ನು ಕೂಡ ನಾವಿಲ್ಲಿ ಕಾಣಬಹುದು.
ನಾರಾಯಣ, ನಿಮ್ಮನ್ನು ನೋಡಿ ಬಹಳ ಸಂತೋಷವಾಯಿತು.
ಮಣ್ಣಿನ ಮೂರ್ತಿಯಲ್ಲಿ ತಾಂತ್ರಿಕ ವಿಧಾನಗಳನ್ನು ಬೆರೆಸಿ ಅಂಗಚಲನೆಯನ್ನು ಮಾಡುವುದನ್ನು ಕೂಡ ಇಲ್ಲಿ ನೋಡಬಹುದು.
ನಮಗೂ ಹಾಗೆ ಆಗಿದೆ. ಸ್ವಾಮೀಜಿ ಮಹಾರಾಜ್, ನಮ್ಮನ್ನು ಸ್ವೀಕರಿಸ್ತಾರೆ ಏನು? ಭಕ್ತಿಯಿಂದ ಯಾರೇನು ತಂದರೂ ನಮ್ಮ ರಾಮ ಸ್ವೀಕರಿಸುತ್ತಾರೆ.
ಹಾಗೆಯೇ ರಾಯರು ಮಂಚಾಲೆ ಗ್ರಾಮವನ್ನು ಬೇಡಿ ಮುಂದೆ ಸಶರೀರವಾಗಿ ಬೃಂದಾವನವನ್ನು ಪ್ರವೇಶಿಸುವ ದೃಶ್ಯವನ್ನು ಕೂಡ ನೋಡಬಹುದು. ಈ ದೃಶ್ಯವನ್ನು ಬಹಳ ವೈಭವದಿಂದ ಅವರು ಬಹಳ ಒಂದು ಸುಂದರವಾಗಿ ತಮ್ಮ ಕೈಚಳಕದಿಂದ ನಿರ್ಮಿಸಿದ್ದಾರೆ.
ಒಪ್ಪಿಸ್ಕೋಬೇಕು ಸ್ವಾಮೀಜಿ ಮಹಾರಾಜ್. ನೀವು ನಮಗಾಗಿ ತಂದಿರುವ ಪ್ರೇಮದ ಕಾಣಿಕೆ ಮರೆ ಮಾಡಿ ಕೊಡಬೇಕು, ತೆರೆ ತೆಗೆದೇ ಇಟ್ಟು ಬಿಡಿ. ಅಚ್ಚಾ ಅಚ್ಚಾ.
ಇಂತಹ ಕಲೋಪಾಸಕ ಬೆನಕಪ್ಪಾಚಾರ್ಯವರು ಗಣೇಶ ವಿಗ್ರಹದ ಜೊತೆ ಈ ಮೂರ್ತಿಯನ್ನು ನಮಗೆ ಈ ವರ್ಷ 2024ರಲ್ಲಿ ನ್ಯಾಮತಿಯಲ್ಲಿ ಪ್ರದರ್ಶನವನ್ನು ಮಾಡಿದ್ದಾರೆ.
ನೋಡಿದ್ರ ನವಾಬ್ರೆ, ನಮ್ಮ ದೇವರನ್ನು ಹೇಗೆ ಗೌರವಿಸಬೇಕೆಂಬುದು ನಮ್ಮಿಬ್ಬರಿಗಿಂತ ನಿಮ್ಮ ಅಲ್ಲಾನಿಗೆ ಚೆನ್ನಾಗಿ ಗೊತ್ತು.
ಇದನ್ನು ನಾವು ನೋಡಬಹುದು. ಅಭೂತಪೂರ್ವವಾದಂಥ ಇಂತಹ ಕಲಾಕೃತಿಗಳನ್ನು ಪ್ರತಿ ವರ್ಷವೂ ಕೂಡ ನಮಗಾಗಿ ಮಾಡುತ್ತಾರೆ.
ಖುದಾವಂದ ಮಾಫ್ ಮಾಡಬೇಕು, ಖುದಾವಂದ ಮಾಫ್ ಮಾಡಬೇಕು.
ಇಂತಹ ಒಂದು ಅಪೂರ್ವ ಕೃತಿಯನ್ನು ಅವರು ತೋರಿಸ್ತಾ ಇದ್ದಾರೆ.
ತಮ್ಮ ಮಹಿಮೆ ತಿಳಿದ ತಪ್ಪು ಮಾಡಿಬಿಟ್ಟೆ, ತಪ್ಪು ಮಾಡಿಬಿಟ್ಟೆ. ಸ್ವಾಮೀಜಿ, ನಿಮ್ಮ ದೇವರಿಗೂ ನನ್ನನ್ನು ದಂಡಿಸುವಂತೆ ಬೇಡ.
ರಾಘವೇಂದ್ರರ ಒಂದು ಮಹಿಮೆಯನ್ನು ಕೂಡ ಇಲ್ಲಿ ಪ್ರದರ್ಶನವನ್ನು ನಮಗೆ ತೋರಿಸ್ತಾ ಇದ್ದಾರೆ.
ಪಶ್ಚಾತ್ತಾಪದಿಂದ ಪರಿಶುದ್ಧರಾದವರನ್ನು ನಮ್ಮ ರಾಮ ಎಂದೂ ಶಿಕ್ಷಿಸುವುದಿಲ್ಲ. ಹಾಗೇನು? ಹಾಗಾದರೆ ನಿಮ್ಮ ರಾಮನಿಗೆ ನಾವೇನಾದರೂ ಸೇವೆ ಮಾಡಲೇಬೇಕು.
ರಾಘವೇಂದ್ರರು ಅವನ ತಂದಿಟ್ಟ ಕಾಣಿಕೆಯನ್ನು ಅವರ ಮಹಿಮೆಯಿಂದ ಅದು ಹಣ್ಣುಗಳಾಗಿ ಪರಿವರ್ತನೆಯಾಗುತ್ತದೆ.
ನಮ್ಮ ರಾಮ ನಿಮ್ಮಿಂದ ಸೇವೆ ಬಯಸಿದರೆ ಶ್ರೀರಾಮ. ಆ ನವಾಬರೇ, ತುಂಗಭದ್ರಾ ತೀರದಲ್ಲಿರುವ ಮಂಚಾಲೆ ಗ್ರಾಮವನ್ನು ನಮಗೆ ಕೊಡುವಿರಾ?
ಇದೆಲ್ಲವನ್ನೂ ಕೂಡ ನಮಗೆ ಪ್ರದರ್ಶನವನ್ನು ತೋರಿಸಿ ಮಾಡ್ತಾರೆ. ಇವರು ಅನೇಕ ವರ್ಷಗಳಿಂದ ಮಾಡ್ತಾ ಇದ್ದಾರೆ.
ಕೊಟ್ಟರೆ ಏನು, ಕೊಟ್ಟೇ ಬಿಡುತ್ತೇನೆ.
ಇವರು ಕ್ರೀಡಾಪಟುಗಳು ಸಹ ಆಗಿದ್ದಾರೆ.
ದಿವಾನ್ಜಿ, ಆ ಮಂಚಾಲೆ ಗ್ರಾಮವನ್ನು ಈಗಲೇ ನಮ್ಮ ಸ್ವಾಮೀಜಿ ಹೆಸರಿಗೆ ಬದಲಾಯಿಸಿಕೊಟ್ಟು ಬಿಡಿ.
ಇದೆಲ್ಲವನ್ನೂ ಕೂಡ ನಾವಿಲ್ಲಿ ನೋಡಬಹುದು.
ಆಮೇಲೆ ಸ್ವಾಮೀಜಿ ನಿತ್ಯ ಪೂಜೆಗೆ ಬೇಕಾದದ್ದೆಲ್ಲ ಇನ್ನು ಮೇಲೆ ನಮ್ಮ ಅರಮನೆಯಿಂದಲೇ ನಡೆಯಲಿ. ಈ ಸ್ವಾಮಿಗಳು ನಿನಗೆ ನಮಗೆ ಮಾತ್ರವಲ್ಲ ವೆಂಕಣ್ಣ, ಜಗತ್ತಿಗೆ ಗುರುಗಳು.
ಸತ್ಯದ ತಾಯ ಚರಣ.
ಜೈ ರಾಘವೇಂದ್ರ ಸ್ವಾಮೀಜಿ.
ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಅನುಸೃತಸ್ವಭಾವಂ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ.
ನಮ್ಮ ಮುಹೂರ್ತ ಸಮೀಪಿಸಿ ನಾವು ಯೋಗಾಸನಾರೂಢರಾಗಿ ಧ್ಯಾನ ಮುದ್ರೆಯಿಂದ ಕುಳಿತುಕೊಳ್ಳುತ್ತೇವೆ. ಜಪಮಾಲೆ ನಿಂತಂತೆಯೇ ನಮ್ಮ ಸುತ್ತಲೂ ಬೃಂದಾವನ ಶಿಲೆಗಳನ್ನಿಡುತ್ತಾ ಬನ್ನಿ. ನಂತರ 1200 ಸಾಲಿಗ್ರಾಮಗಳನ್ನಿಟ್ಟು ಸಂಪುಟವನ್ನಿಟ್ಟು ಮೇಲೆ ಮೃತ್ತಿಕೆಯನ್ನು ಹಾಕಿಬಿಡಿ. ನಾರಾಯಣ ನಾರಾಯಣ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.